ನಮ್ಮ ಹಿಂದಿನ ಸಂಚಿಕೆಯಲ್ಲಿ ಕೌನ್ಸಿಲಿಂಗ್ ಯಾರ್ಯಾರಿಗೆ ಬೇಕಾಗುತ್ತೆ, ಹಾಗೆ ಕೌನ್ಸಿಲಿಂಗ್ ಇವಾಗ ಚೈಲ್ಡಿಂದ ಹಿಡಿದು ಜೇರಿಯಾಟ್ರಿಕ್ ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧಾಪ್ಯದವರೆಗೂ ಕೌನ್ಸಿಲಿಂಗ್ ಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಘಟ್ಟದಲ್ಲಿ ಕೌನ್ಸಿಲಿಂಗ್ ಬೇಕು ಅಂತ ಮಾತಾಡಿದ್ವಿ. ಇವತ್ತು ಕೌನ್ಸಿಲಿಂಗ್ ಅಂದರೆ ಏನು, ಆಮೇಲೆ ಒಂದಷ್ಟು ಸಹಜ ಕ್ವಶನ್ಸ್ಗಳಿರುತ್ತೆ. ಈಗ the moment ನಾವು ಕೌನ್ಸಿಲಿಂಗ್ ಅಂತ ಹೇಳಿದ ತಕ್ಷಣ ನಮ್ಮಲ್ಲಿ ಬರೋದೇನು ಅಂದರೆ ಕೌನ್ಸಿಲರ್ಸ್ ಹತ್ರ ಹೋಗಬೇಕು ಅಥವಾ ಸೈಕಾಲಜಿಸ್ಟ್ನ ಮೀಟ್ ಮಾಡಬೇಕು ಅಂದರೆ ಏನೋ ಮೆಂಟಲಿ ಪ್ರಾಬ್ಲಮ್ ಇದೆಯಾ ಅಂತ ಯೋಚನೆ ಮಾಡ್ತಾರೆ. ಇಲ್ಲ ಬಹಳಷ್ಟು ಜನ ಹುಚ್ಚು ಅಂತ ಯೋಚನೆ ಮಾಡ್ತಾರೆ. ಹಾಗೆ ಇನ್ನೊಂದು ಮೂರ್ನಾಲ್ಕು ಕ್ವೆಶನ್ಸ್ ಏನು ಬರುತ್ತೆ ಅಂದರೆ, ಕೌನ್ಸಿಲಿಂಗ್ ಹೋದರೆ ಅವ್ರು ಹಾಗಾದರೆ ಏನು ಮಾಡ್ತಾರೆ? ಬಹಳಷ್ಟು ಜನ ಹೇಳ್ತಾರೆ ಅವ್ರ ಹತ್ರ ಹೋದರೆ ಮಾತಾಡೋದಂತೆ, ಮಾತಾಡೋದ್ರಿಂದ ಅವ್ರು ನಮಗೇನೋ ಹೆಲ್ಪ್ ಮಾಡ್ತಾರಂತೆ ಅಂತ. ಇನ್ನೊಂದಿಷ್ಟು ಕ್ವೆಶನ್ಸ್ ಏನು ಬರುತ್ತೆ ಅಂದರೆ, ಹಾಗಾದರೆ ಎಷ್ಟು ಸೆಷನ್ಸ್ ಬೇಕಾಗುತ್ತೆ, ಸೈಕಾಲಜಿಸ್ಟ್ ಏನು ಮಾಡ್ತಾರೆ, ಈ ಥರದ್ದು ಕ್ವೆಶನ್ಸ್ ಬರುತ್ತೆ. ಇವಾಗ ನಮಗೆ ಯೂಶಲಿ ನಮಗೆ ನಮ್ಮ ಕೌನ್ಸಿಲಿಂಗ್ ಸರ್ವಿಸಸ್ಗೆ ಕಾಲ್ ಬಂದಾಗಲೂ ಜನ ಕೇಳೋದು ಫಸ್ಟ್ ಕ್ವೆಶನ್ನೇ, ಮೇಡಮ್ ಸರ್ ಎಷ್ಟು ಕೌನ್ಸಿಲಿಂಗ್ ಸೆಷನ್ಸ್ ಬೇಕಾಗತ್ತೆ? ಇವತ್ತು ಹಾಗಾದರೆ ಕೌನ್ಸಿಲಿಂಗ್ ಅಂತ ಟೋಟಲ್ ಪ್ರಾಸೆಸ್ನ ಅರ್ಥ ಮಾಡ್ಕೊಳ್ಳೋಣ. ಕೌನ್ಸಿಲಿಂಗ್ ಅಂದರೆ ಕನ್ನಡದಲ್ಲಿ ಸಮಾಲೋಚನೆ. ತಿರ್ಗಾ ನಾನು ಅದನ್ನು ಇಂಗ್ಲೀಷಲ್ಲಿ ಕನ್ವರ್ಟ್ ಮಾಡಿದ್ರೆ ಡಿಸ್ಕಷನ್ ಅಲ್ವಾ, ಸಮಾಲೋಚನೆ. ಸೊ ಹಾಗಾದರೆ ಹಿಂದೆ ಹೇಗಾಗ್ತಾ ಇತ್ತು? ಹಿಂದೆ ನಮ್ಮಲ್ಲಿ ಇವಾಗ ಈ ಥರ ಕೌನ್ಸಿಲಿಂಗ್ ಅನ್ನೋದು ಏನೂ ಇರಲೇ ಇಲ್ಲ. ಇವಾಗ ಆಲ್ ಆಫ್ ಅ ಸಡನ್ ಈ ಕೌನ್ಸಿಲಿಂಗ್ ಕಾನ್ಸೆಪ್ಟ್ಸ್ ಎಲ್ಲ ಬಂದಿದೆ. ಯಾಕೆ ಅಂತಂದರೆ ನಮ್ಮದು lifestyle ಚೇಂಜ್ ಆಗಿದೆ, ನಮ್ಮ ಕೆಲಸಗಳು ಚೇಂಜ್ ಆಗಿದೆ, ಹಾಗೆ ನಾವು ಕೆಲಸ ಮಾಡೋ ಶೈಲಿಗಳು ಚೇಂಜ್ ಆಗಿದೆ, ಅಟ್ಮಾಸ್ಫಿಯರ್ ಚೇಂಜ್ ಆಗಿದೆ, ಆಮೇಲೆ ಎಜುಕೇಷನ್ ಸಿಸ್ಟಮ್ ಚೇಂಜ್ ಆಗಿದೆ, ಇವತ್ತು ಮಕ್ಕಳು ಬೆಳೀತಾ ಇರೋ ರೀತಿಗಳು ಚೇಂಜ್ ಆಗಿದೆ. ಎಕ್ಸಾಂಪಲ್ ಮೂಲಕ ನಾನು ನಿಮ್ಗೆ ಹೇಳಬೇಕು ಅಂದರೆ, ಹಿಂದೆ ಒಂದು ಮಾತು ಹೇಳ್ತಿದ್ರು, ಏನಂದರೆ ಪಕ್ಕದ ಮನೆಯವರು ನಮಗೆ ರಿಲೇಟಿವ್ಸ್ ಥರ ಅಂತ. ಇವತ್ತು ನೇಬರರ್ಸ್ ಆ ಥರ ಇಲ್ಲ. ಎಷ್ಟೋ ಅಪಾರ್ಟ್ಮೆಂಟ್ಸ್ಗಳಲ್ಲಿ, ಎಷ್ಟೋ ಇವತ್ತು ಬೆಂಗಳೂರಲ್ಲಿ ನೂರಾರು ಮನೆಗಳಿದೆ, ಆದರೆ ಪಕ್ಕದ ಮನೇಲಿ ಯಾರಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಅಗೇನ್ ಭಾವನೆಗಳು ಎಕ್ಸ್ಚೇಂಜ್ ಆಗ್ತಾನೇ ಇಲ್ಲ. ಯಾರು ಯಾರು ಯಾರೊಡನೆ ಮಾತಾಡ್ತಾ ಇಲ್ಲ. ಹಾಗೆ ಕೆಲಸ ಮುಗಿಸ್ಕೊಂಡ್ಬಂದು ಯಾರಾದರೂ ಎದುರುಗಡೆ ಸಿಕ್ಕಿದ್ರು ಅಯ್ಯೋ ಏನು ಮಾತಾಡೋದಪ್ಪ ಅನ್ನೋ ಪರಿಸ್ಥಿತಿಲಿ ಎಲ್ಲರೂ ಇದ್ದಾರೆ. ಹಾಗೆ ಟ್ರಸ್ಟ್ ಕೋಶಂಟ್ ಕೂಡ ಕಮ್ಮಿ ಆಗಿದೆ. ಈಗ ಈ ಕೌನ್ಸಿಲರ್ಸು ಈ ಥರ ಸಿಚುಯೇಷನಲ್ಲಿ ಹೇಗೆ ಹೆಲ್ಪ್ ಮಾಡ್ತಾರೆ? ನಮ್ಮಲ್ಲೇ ಒಂದಿಷ್ಟು ಮುಜುಗರ ಇರುತ್ತೆ. ಈಗ ನಾವು ಬೆಳೀತಾ ಇದ್ದಂಗೆ ನಮಗೆ ಸೆಲ್ಫ್ ಎಸ್ಟೀಮ್ ಅಂದರೆ ಈಗ ನಮಗೆ ಸ್ವಾಭಿಮಾನ, ಇನ್ನೊಬ್ಬರ ಹತ್ರ ನಾವು ಕೈ ಚಾಚಬಾರ್ದು. ಸಣ್ಣ ಮಕ್ಕಳು ಇದ್ದಾಗ ಎಲ್ಲರೂ ಹೇಳ್ತಾ ಇದ್ರು ಅಂದರೆ ಇವಾಗ ನಮಗೆ ತೊಂದರೆ ಇದೆ, ಅಥವಾ ಎಲ್ಲರೂ ಬಹಳಷ್ಟು ಜನ ಕಷ್ಟದಲ್ಲಿ ಬೆಳೆದು ಇವತ್ತು ಒಂದೊಂದು ಹಂತಕ್ಕೆ ತಲುಪಿರ್ತಾರೆ.
ಅಲ್ಲಿ ಒಂದು ಪಾಠ ಏನು ಹೇಳಿರ್ತಾರೆ ಅಂದರೆ, ನೀವು ಇನ್ನೊಬ್ಬರ ಎದುರುಗಡೆ ಕೈ ಚಾಚುವಂಥ ಪರಿಸ್ಥಿತಿಯಲ್ಲಿ ನಿಲ್ಬೇಡ, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡುವಂಥ ಪರಿಸ್ಥಿತಿಯಲ್ಲಿ ನಿಲ್ಲು. ಇದು ಸರಿನೇ. ಆದರೆ ಇವತ್ತು ಯಾರ ಹತ್ರನೂ ಶೇರ್ ಮಾಡೋಕ್ಕಾಗದೇ ಇರೋವಂಥದ್ದು ಕೆಲವೊಂದು ವಿಚಾರದಲ್ಲಿ, ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಯಾರ ಜೊತೆಗೆ ಭಾವನೆಗಳು ಎಕ್ಸ್ಚೇಂಜ್ ಆಗ್ತಾ ಇಲ್ಲ ಅಂತ. ಇಲ್ಲಿ ಏನಾಗುತ್ತೆ ಅಂತಂದರೆ, ಕೌನ್ಸಿಲರ್ಸ್ ಹತ್ರ ಹೋದಾಗ ಅವ್ರು ನಮಗೆ ಹೇಗೆ ಹೆಲ್ಪ್ ಮಾಡ್ತಾರೆ? ಫಸ್ಟು ನನ್ನಲ್ಲಿರೋ ಮುಜುಗರನ ಬಿಟ್ಟು ಹಾಕಬೇಕು. ನನ್ನಲ್ಲಿರೋ ಮುಜುಗರ ಏನು? ಈಗ ನಾನು ಅವ್ರಿಗೆ ಹೇಳಿದ್ರೆ ನಾನು ಜಡ್ಜ್ ಮಾಡಿಬಿಡ್ತಾರೇನೋ, ನಾನು ಈ ಥರ ನಂದು ಫೀಲಿಂಗ್ಸು ಅಥವಾ ನಂದು ಈ ಥರ ಥಾಟ್ ಪ್ರಾಸೆಸ್ ಅಂತ ಬರ್ತಾ ಇದ್ರೆ ಅವ್ರು ಏನು ಅನ್ಕೋತಾರೋ ಏನೋ. ಹಾಗಾದರೆ ಸೈಕಾಲಜಿಸ್ಟ್ಗಳು ಹೇಗೆ ಕೌನ್ಸಿಲಿಂಗ್ ಮಾಡ್ತಾರೆ ಅಂತ ನೋಡೋಣ. ಈಗ ಫಾರ್ ಎಕ್ಸಾಂಪಲ್, ನಾನು ಹೇಳಿದಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಏಜಲ್ಲಿ ಕೌನ್ಸಿಲಿಂಗ್ ಬೇಕಾಗುತ್ತೆ. ಈಗ ನಾನು ಕೌನ್ಸಿಲಿಂಗ್ ಅಂತ ಹೋದಾಗ ಫಸ್ಟು ಅವರು ನನ್ನಲ್ಲಿ ನನಗೆ ಅನಿಸ್ತಾ ಇರೋ ಫೀಲು ಅಥವಾ ನನ್ನಲ್ಲಿರೋ ಥಾಟ್ ಪ್ರಾಸೆಸ್ಸು ಅದನ್ನು ಫಸ್ಟ್ ಕೇಳ್ತಾರೆ. ಅಂದರೆ ನನ್ನ ಕಂಪ್ಲೀಟ್ ಸ್ಟೋರಿ. ಇಲ್ಲಿ ಒಬ್ಬ ವ್ಯಕ್ತಿಗೆ ಟಾಲರೆನ್ಸ್, ಸಿಟ್ಟಿಂಗ್ ಟಾಲರೆನ್ಸ್ ಅಂತ ಹೇಳ್ಬೋದು. ಅದು ಮೂವತ್ತೈದರಿಂದ ನಲವತ್ತು ನಿಮಿಷ ಮ್ಯಾಕ್ಸಿಮಮ್ಮು, ಅದಕ್ಕಿಂತ ಕುತ್ಕೊಂಡು ಮಾತಾಡೋದಕ್ಕಾಗೋಲ್ಲ. ಆ ನಲವತ್ತು ನಿಮಿಷದಲ್ಲಿ ಒಂದು ವ್ಯಕ್ತಿ ಹಲವಾರು ಘಟ್ಟಗಳನ್ನು ಕಳ್ಕೊಬಂದಿರ್ತಾನೆ. ಆ ನಲವತ್ತು ನಿಮಿಷದಲ್ಲಿ ಎಲ್ಲದನ್ನು ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಒಂದು ಎರಡು ಸೆಷನ್ ಬೇಕಾಗ್ಬೋದು. ಆ ಎರಡು ಸೆಷನಲ್ಲಿ ಇದು ಹೇಗೆ ಅಂತಂದರೆ, ನಾನು ಎಷ್ಟು ಬೇಗ ಓಪನ್ ಅಪ್ ಆಗಿ ನಾನು ಎಷ್ಟು ಬೇಗ ನನ್ನಲ್ಲಿ ಇರೋ ಅಂಥ ಸಮಸ್ಯೆಗಳನ್ನು ಅಥವಾ ನನಗೆ ಬರ್ತಾ ಇರೋ ಥಾಟ್ಸ್ನ ಎಕ್ಸ್ಪ್ರೆಸ್ ಮಾಡ್ತೀನಿ, ಅಷ್ಟು ಬೇಗ ಕೌನ್ಸಿಲರ್ಸು ಟಾಕ್ ಥೆರಪಿ ಅಂದರೆ ನೆಕ್ಸ್ಟ್ ಪ್ಲ್ಯಾನನ್ನು ಏನು ಮಾಡಬಹುದು, ಹೇಗೆ ಸಲಹೆಗಳನ್ನು ಅವರು ತಗೊಂಡು ಬರ್ತಾರೆ. ಈಗ ಫಾರ್ ಎಕ್ಸಾಂಪಲ್, ತುಂಬ ಜನ ಕೇಳೋದು ಏನಂದರೆ, ಒಂದ್ಸಲಿ ಒಂದು ಸೆಷನ್ ತೊಗೊಂಡೋಗ್ಬಿಟ್ರೆ ನಾಳೆ ಸರಿ ಹೋಗ್ಬಿಡುತ್ತಾ? ಇದು ಫಿಸಿಕಲ್ health ಥರ ಅಲ್ಲ. ಅಂದರೆ ಜ್ವರ ಬಂದಿದೆ, ನಾನೊಂದು ಡೋಲೋ ತಗೋತೀನಿ, ನಾಳೆ ಬೆಳಗ್ಗೆಗೆ ನನಗೆ ಸರಿ ಹೋಗ್ಬಿಡುತ್ತೆ. ಸೊ ಕೌನ್ಸಿಲಿಂಗ್ ಆ ಥರ ಆಗಲ್ಲ. ಅಟ್ಲೀಸ್ಟ್ ಇದರಲ್ಲಿ ಕಾನ್ಸ್ಟೆಂಟ್ ಎಫರ್ಟ್ಸ್ ಬೇಕಾಗತ್ತೆ. ಸೊ ಹಾಗೆ ಅವರು ಒಂದು ಟಾಕ್ ಥೆರಪಿಯನ್ನು ಮಾಡ್ಕೊಬಂದಾಗ ನಮಗೆ ಒಂದಿಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್, ಅಂದರೆ ನೀವು ನಿಮ್ಮ ಥಾಟ್ ಪ್ರಾಸೆಸ್ಸಲ್ಲಿ ಇದು ಓವರ್ ಥಿಂಕಿಂಗ್ ಅಂತ ಇರ್ಬೋದು, ಅಥವಾ ಆಂಗ್ಸೈಟಿ ಅಂತ ಇರ್ಬೋದು, ಅಥವಾ ನನಗೆ ಬೇರೆ ಏನಾದ್ರು ಕ್ಲಿನಿಕಲಿ ಈಗ ಡಿಪ್ರೆಷನ್ ಅಂತ ನಾವು ಮಾತಾಡ್ತೀವಿ, ಆ ಥರದ್ದು ಏನಾದ್ರು ಕ್ಲಿನಿಕಲಿ ಐಡೆಂಟಿಫೈ ಡಯಾಗ್ನೋಸ್ ಮಾಡಿದರೆ ಅದ್ರ ಬಗ್ಗೆ ಹೇಗೆ ನೆಕ್ಸ್ಟ್ ಹೋಗಬೇಕು ಅನ್ನೋದನ್ನು ಟಾಕ್ ಥೆರಪಿ ಮುಖಾಂತರ ನಮಗೆ ಸಲಹೆಗಳನ್ನು ಕೊಟ್ಟು ಗೈಡ್ ಮಾಡ್ತಾರೆ. ನಿಮಗೆ ಈ ತರಹದ ಪ್ರಾಬ್ಲಮ್ಗಳು ಏನಾದರೂ ಇದ್ದರೆ ಸೈಕಾಲಜಿಸ್ಟ್ ಹತ್ರ ನೀವು ಯಾವುದೇ ಅಂಜಿಕೆ ಇಲ್ಲದೇ ಹೋಗ್ಬೋದು. ಇದೇ ಸೈಕಾಲಜಿಸ್ಟ್ ಹತ್ರ ಹೋಗಿ ಹೀಗೆ ಹೋಗಿ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಎನಿ ಸೈಕಾಲಜಿಸ್ಟ್ ನಿಮ್ಮ ನಿಮ್ಮ ಮನೆ ಹತ್ರ ಇರ್ಬೋದು, ಅಥವಾ ನಿಮಗೆ ಆಫೀಸ್ ಹತ್ರ ಇರ್ಬೋದು, ಎಲ್ಲೇ ಸೈಕಾಲಜಿಸ್ಟ್ ಇದ್ದರೆ ಅವರನ್ನು ಕನೆಕ್ಟ್ ಮಾಡಿ ನಿಮಗೆ ಒಂದು ಇದಕ್ಕೆ ಸೊಲ್ಯೂಷನ್ ಅಂತ ಹೇಳಲ್ಲ, ನಾನು ಗೈಡೆನ್ಸ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ನಿಮಗೆ ಇವಾಗ ಕೌನ್ಸಿಲಿಂಗ್ ಅಂದರೆ ಏನು ಅಂತ ಗೊತ್ತಾಯಿತು, ಕೌನ್ಸಿಲಿಂಗಲ್ಲಿ ಏನು ಮಾಡ್ತಾರೆ ಅನ್ನೋದನ್ನು ಗೊತ್ತಾಯಿತು. ಸೊ ನನ್ನ ಮುಂದಿನ ವಿಡಿಯೋದಲ್ಲಿ ಎಕ್ಸ್ಪೆಷಲಿ ಚೈಲ್ಡ್ ಕೌನ್ಸಿಲಿಂಗ್ ಏನು ಮಾಡ್ತಾರೆ ಚೈಲ್ಡ್ ಕೌನ್ಸಿಲಿಂಗಲ್ಲಿ, ಈಗ ಪೇರೆಂಟ್ಸ್ ಆಗಿ ನಮಗೆ ಐಡೆಂಟಿಫೈ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ.